ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ Nayana Siddesh. Welcome back to my YouTube channel. ಇವತ್ತು ಚುರುಮುರಿ ಮಾಡ್ತಿದ್ದೀವಿ ಹೋಟ್ಲಲ್ಲಿ. ಅದಕ್ಕೆ ಆಲ್ರೆಡಿ <laughs> ವೀಡಿಯೋ ಮಾಡೋಣ ಅಷ್ಟರಲ್ಲಿ ಬಾಣಲಿಲಿ ಎಣ್ಣೆ ಮತ್ತು ಇದು ಶೇಂಗಾ ಬೀಜ ಹಾಕಿದ್ವಿ. ಲೇಟ್ ಆಗಿಬಿಟ್ಟಿತ್ತು ನಾನು ಮಾಡೋಷ್ಟರಲ್ಲಿ. ನನ್ನ ತಂಗಿ ಆಲ್ರೆಡಿ ಎಲ್ಲ ಮಾಡ್ತಿದ್ಲು. ಇದಕ್ಕೆ ಜಜ್ಜಿರೋ ಬೆಳ್ಳುಳ್ಳಿ ಹಾಕ್ರಿ, ಚೆನ್ನಾಗಿ ಬರುತ್ತೆ ಟೇಸ್ಟು. ಇದು ಹೋಟ್ಲಲ್ಲಿ ಮಾಡ್ತಿದ್ದೀವಲ್ಲ, ಹಾಗೆ ನಿಮಗೆ ರೆಸಿಪಿನ ಶೇರ್ ಮಾಡ್ದಂಗೂ ಆಗುತ್ತೆ, ಇವತ್ತು ಅಪ್ಲೋಡ್ ಮಾಡ್ದಂಗೂ ಆಗುತ್ತೆ ಅಂತ ಮಾಡ್ತಾಯಿರೋದು. ಈ ಥರ ಬೆಳ್ಳುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ನಾವು ಇದೇ ರೀತಿ ಮಾಡೋದು, ನೀವು ಯಾವ ರೀತಿ ಮಾಡ್ತೀರಾ ಇದೊಂದು ಸಲ ಟ್ರೈ ಮಾಡಿ ನೋಡಿರಿ. ಟೇಸ್ಟ್ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ವೀಡಿಯೋಗಳು 100 ಅಷ್ಟೇ ವ್ಯೂಸು ಬರೋದು, ಅದಕ್ಕಿಂತ ಜಾಸ್ತಿ ಬರೋಲ್ಲ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ. ಇದಕ್ಕೆ ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ತಿದ್ದೀವಿ ಟೇಸ್ಟಿಗೆ ತಕ್ಕಂಗೆ. ಇದು ತುಂಬ ಮಾಡ್ತಿರೋದು ಹೋಟ್ಲಿಗಲ್ಲ, ಹಂಗಾಗಿ ಭಾಳ ಅಚ್ಚ ಖಾರದ ಪುಡಿ ಹಾಕ್ತಿದ್ದೀವಿ. ನಿಮಗೆ ಎಷ್ಟು ಬೇಕೋ ನಿಮ್ಮ ಲಿಮಿಟಲ್ಲಿ ನೀವು ಹಾಕ್ಕೊಳ್ರಿ. ಎಲ್ಲ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ಇದು ಚುರುಮುರಿ ಅಂದರೆ ಹೋಟ್ಲಲ್ಲಿ ತುಂಬ ಕೇಳ್ತಾರಲ್ಲ, ಹಂಗಾಗಿ ಒಂದೇ ಸಲ ಮಾಡಿಬಿಡ್ತೀವಿ, ಅದಕ್ಕೋಸ್ಕರ ಇಷ್ಟೊಂದು ಹಾಕ್ತಿದ್ದೀವಿ. ಇವಾಗ ಉಪ್ಪು ಟೇಸ್ಟಿಗೆ ತಕ್ಕಂಗೆ ಉಪ್ಪು ನಮಗೆ ಎಷ್ಟು ಬೇಕೋ ನಾವು ಅಷ್ಟು ಅಳತೆ ಹಾಕ್ತಿದ್ದೀವಿ. ನಿಮಗೆ ಎಷ್ಟು ಬೇಕೋ ನೀವು ಅಷ್ಟು ನಿಮ್ಮ ಟೇಸ್ಟಿಗೆ ತಕ್ಕಂಗೆ ಹಾಕ್ಕೊಳ್ರಿ ಫ್ರೆಂಡ್ಸ್. ನಾವು ಭಾಳ ಮಾಡೋದ್ರಿಂದ ಭಾಳ ಹಾಕ್ತಿದ್ದೀವಿ, ನೀವು ಕಡಿಮೆ ಮಾಡ್ತೀರಲ್ಲ, ನಿಮಗೆ ಎಷ್ಟು ಒಂದು ಸ್ಪೂನು ಅರ್ಧ ಸ್ಪೂನ್ ಬೇಕೋ ಹಾಕ್ಕೊಳ್ಳಿ ಫ್ರೆಂಡ್ಸ್. ಈ ಥರ ಎಲ್ಲ ಮಿಕ್ಸ್ ಮಾಡಿರಿ ಚೆನ್ನಾಗಿ. ಬೇಗ ಅರಿಶಿನ ಪುಡಿ, ಕೆಲವರು ಫಸ್ಟ್ ಅರಿಶಿನ ಪುಡಿ ಹಾಕ್ತಾರೆ. ಇದು ರೆಡಿ ಆಗ್ತಾಯಿದೆ ಫ್ರೆಂಡ್ಸ್. ಇದು ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿ ಇದಕ್ಕೆ ಅರಿಶಿನ ಪುಡಿ ಹಾಕ್ತಾಯಿದ್ದೀವಿ. ಕೆಲವರು ಏನು ಮಾಡ್ತಾರೆ ಅಂದರೆ ಎಣ್ಣೆಗೆ ಮುಂಚೆನೇ ಅರಿಶಿನ ಪುಡಿ ಹಾಕ್ತಾರೆ, ಇದೆಲ್ಲ ಸೀದೋಗುತ್ತೆ. ಈಗ ನೋಡಿ ಅರಿಶಿನ ಪುಡಿ ಹಾಕ್ತಾ ಇದ್ದಾಳೆ. ಈ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಫ್ರೆಂಡ್ಸ್. ಇದನ್ನ ಅರಿಶಿನ ಪುಡಿ ಹಾಕಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್. ಕರ್ಬೇವು ಸೊಪ್ಪು ಹಾಕಬೇಕು, ಅದು ಇವತ್ತು ಖಾಲಿ ಆಗೈತೆ. ಹಾಗಾಗಿ ಇದು ಚುರುಮುರಿ ಅರ್ಜೆಂಟ್ ಇರೋದ್ರಿಂದ ನನ್ನ ತಂಗಿ ಹಾಗೆ ಮಾಡ್ತಿದ್ದಾಳೆ. ಇದು ಟೇಸ್ಟ್ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೀವೊಂದು ಸಲ ಟ್ರೈ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್ ಎಲ್ಲರೂ. ಬರೀ 100 ಅಂದರೆ 100ನೇ ವ್ಯೂಸ್ ಬರ್ತವೆ, ನಮಗೂ ವೀಡಿಯೋ ಮಾಡೋಕ್ಕೆ ಬೇಜಾರಾಗುತ್ತೆ. ಇದು ಎಲ್ಲ ಆಗಿದೆ ಫ್ರೆಂಡ್ಸ್. ಇದಕ್ಕೆ ಮಂಡಕ್ಕಿ ಹಾಕಬೇಕು. ಚುರುಮುರಿ ಹಾಕಿದರೆ ಇದಕ್ಕೆ ಎಷ್ಟು ಮಿಶ್ರಣದಾಗ ನಾವು ಇದು ಮಾಡಿದ್ವೋ ಅಷ್ಟನ್ನು ಹಾಕ್ಬೇಕು ಫ್ರೆಂಡ್ಸ್. ಇದಕ್ಕೆ ನೋಡಿ ಹಾಕ್ತಾ ಇದ್ದಾರೆ.
ಎಲ್ಲ ಹಾಕಿ ಕೈ ಆಡ್ತಿದ್ದಾರೆ. ಈ ಥರ ಚೆನ್ನಾಗಿ ಮಿಕ್ಸ್ ಆಗಬೇಕು, ಇಲ್ಲಾಂದರೆ ಕೆಳಗಡೆ ಸೀದೋಗ್ಬಿಡುತ್ತೆ. ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಬಿಸಿ ಮಾಡಬೇಕು ಫ್ರೆಂಡ್ಸ್ ಇದನ್ನ. ನೋಡಿ ಎಷ್ಟು ಹಾಕ್ದಂಗೆ ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ. ನೋಡಿ ನೋಡಿ ಯಾವ ಥರ ಇದೆ ಅಂತ. ನೆಕ್ಸ್ಟು ವಿಡಿಯೋದಲ್ಲಿ ಲಾಗ್ನ ಅಪ್ಲೋಡ್ ಮಾಡ್ತೀನಿ, ದಿನನಿತ್ಯ ಏನೇನು ಮಾಡ್ತೀನಿ ಅಂತ. ಈಗ ಸದ್ಯಕ್ಕೆ ಮಾತ್ರ ಅಡುಗೆ ರೆಸಿಪಿನ ನಿಮ್ಮ ಹತ್ರ ಶೇರ್ ಮಾಡ್ತಿದ್ದೀನಿ ಫ್ರೆಂಡ್ಸ್. ಇದು ನಮ್ಮ ಅಮ್ಮರ ಊರಲ್ಲಿದ್ದೀನಿ, ಅದಕ್ಕೆ ಏನು ಮಾಡೋಕ್ಕಾಗ್ತಿಲ್ಲ. ನಮ್ಮ ಊರಿಗೆ ಹೋದ್ಮೇಲೆ ಖಂಡಿತ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ ಫ್ರೆಂಡ್ಸ್, ಇದು ಇನ್ನೂ ಎಷ್ಟಾಗಿದ್ರೂ ಅದು ಇದು ಆಗ್ತಿಲ್ಲ. ತೀರಾ ಜಾಸ್ತಿ ಆದರೆ ಖಾರನೂ ಜಾಸ್ತಿ ಆಗುತ್ತೆ, ಉಪ್ಪು ಜಾಸ್ತಿ ಆಗುತ್ತೆ. ಅದಕ್ಕೆ ಎಷ್ಟು ಬೇಕೋ ಅಷ್ಟೂ ರೆಡಿ ಮಾಡಬೇಕಲ್ಲ, ಅದಕ್ಕೆ ಇನ್ನೂ ಸುರಿತಾ ಇದ್ದಾಳೆ ಯಾವ ಥರ ಆಗ್ತಿದೆ ಅಂತ. ಇಷ್ಟೂ ಇದು ಒಂದೇ ದಿನಕ್ಕೆ ಖಾಲಿ ಆಗುತ್ತೆ ಫ್ರೆಂಡ್ಸ್. ಇದು ಮಾಡಿಬಿಟ್ರೆ ಜನ ಈ ಟೈಮಲ್ಲಿ, ಸಂಜೆ ಟೈಮಲ್ಲಿ ಚೆನ್ನಾಗಿ ಕೇಳ್ತಾರೆ ಇದನ್ನು, ಅದಕ್ಕೋಸ್ಕರ ಮಾಡ್ತಿದ್ದೀವಿ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಕಲರ್ಫುಲ್ಲಾಗಿ, ಚೆನ್ನಾಗಿದೆ. ಪಲ್ಯ ರೆಸಿಪಿ ಎಲ್ಲ ಚೆನ್ನಾಗಿ ನೋಡಿದ್ದೀರಾ, ಹಾಲು ಪೌಡ್ರು ಸ್ವೀಟು ಚೆನ್ನಾಗಿ ನೋಡಿದ್ದೀರಾ ಫ್ರೆಂಡ್ಸ್. ಹಾಗೆ ಇದನ್ನು ನೋಡಿ ಪ್ರೋತ್ಸಾಹ ಕೊಡಿರಿ ಫ್ರೆಂಡ್ಸ್. ನೋಡಿ ಯಾವ ರೀತಿ ಕಾಣಿಸ್ತಾ ಇದೆ. ಇಷ್ಟ ಆದ್ರೇ ಆಗಿದೆ ಅಂತ ಫ್ರೆಂಡ್ಸ್ ಇದು. ಈ ರೀತಿ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬರುತ್ತೆ. ನೋಡಿ ಪರ್ಫೆಕ್ಟಾಗಿ ಆಗಿದೆ ಫ್ರೆಂಡ್ಸ್ ಇದು. ಇಷ್ಟ ಆದರೆ ಸಾಕು. ಇಲ್ಲ ನೋಡಿ, ಒಂದು ಸಮಕ್ಕೆ ನಾನು ವೀಡಿಯೋ ಮಾಡ್ತಿದ್ದೀನಿ ಅಂತ ನನ್ನ ತಂಗಿ ಈ ಥರ ಮಾಡ್ತಿದ್ದಾಳೆ, ಅದಕ್ಕೆ ನಾನು ರೌಂಡ್ ಹಾಕಿ ವೀಡಿಯೋ ಮಾಡ್ತಿದ್ದೀನಿ friends. Bye bye friends, next ವೀಡಿಯೋದಲ್ಲಿ ಸಿಗೋಣ. ನೆಕ್ಸ್ಟು ಬೇರೆ ವೀಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ಫ್ರೆಂಡ್ಸ್. ಬಾಯ್.